ಈ big boss ಮನೇಲಿ ಯಾವ್ದೋ ದಂಧೆ ನಡೀತಾ ಇದೆ ಅಂತ ಕಣ್ರಿ. Big boss ಮನೇಲಿ ಏನಾದ್ರು ಸ್ಮಗ್ಲಿಂಗ್ ನಡೀತಾ ಇದಾನ ಅಥವಾ ಡ್ರಗ್ಸ್ ತಗೊಂಡ್ ಬರ್ತಾ ಇದಾರ? ಮತ್ತೆ ಏನ್ ಈ ಕೇಸು? Big boss ಮುಚ್ಚಾಕ್ಬಿಟ್ರಾ? Big boss ಮನೇಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಆಚೆ ಬಂದ್ರ? ಯಾಕೆ ಬಂದ್ರು? ಅರೆ ರೇ, Big boss ಚೆನ್ನಾಗೇ ಓಡ್ತಿತ್ತಲ್ಲ, ಅಟ್ಲೀಸ್ಟ್ Big boss ಮನೇಲಿ ಏನಾಯ್ತು? ಥೋ, ಅಂತೂ ಇಂತೂ Big boss ನ ಹಳ್ಳ ಹತ್ತಿ ಮುಚ್ಚಾಕ್ಸ್ಬಿಟ್ರು. ಹಾಗಾದ್ರೆ Big boss ನ ಮುಚ್ಚಾಕಿದ್ದಕ್ಕೆ ಕಾರಣ ಏನಂತ ಗೊತ್ತಾ? ಹಾಯ್ ಎಲ್ಲ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ರಘುವರ್ಯ, R V K Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಿದು Big boss ಮನೆ, Big boss stop ಆಗೋಯ್ತು, Big boss ಮುಚ್ಚಾಕಿದ್ರು, Big boss ಮನೇಲಿ ಇರ್ತಕ್ಕಂಥ ಎಲ್ಲ ಕಂಟೆಸ್ಟೆಂಟ್ಗಳನ್ನ ಹೊರಗಡೆ ತಂದು ಹಾಕಿದ್ರು. ಏನಕ್ಕೆ, ಯಾವ ಒಂದು ಕಾರಣಕ್ಕೆ, ಏನ್ ತಪ್ಪು ಮಾಡಿದ್ದಾರೆ? ಇದಿಷ್ಟು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ಕೊನೆ ತನಕ ತಾಳ್ಮೆಯಿಂದ ನೋಡಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ, Big boss ಮನೇಲಿ ಸಾಕಷ್ಟು ಬಾರಿ ನಾವೆಲ್ಲ ನೋಡಿದಾಗೆ ಯಾವ್ದಾದ್ರು ಒಂದು ಟಾಪಿಕ್ಗಳನ್ನ ಇಟ್ಕೊಂಡು ಅಳ್ಳಾಡಿಸ್ತಾನೆ ಇರ್ತಾರೆ, ಯಾವ್ದಾದ್ರು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಅಳ್ಳಾಡಿಸ್ತಾ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೊರಗಡೆ ಫೇಮಸ್ ಆಗಿರ್ತಕ್ಕಂಥ ಕ್ಯಾರೆಕ್ಟರ್ಗಳನ್ನ ತಗೊಂಡೋಗಿ ಒಳಗಡೆ ಕೂರಿಸ್ತಾ ಇರ್ತಾರೆ. ಏನಕ್ಕೆ ಅಂತಂದ್ರೆ T R P, T R P ಇಂದ ನೇಮ್ ಬರುತ್ತೆ, ಫೇಮ್ ಬರುತ್ತೆ, ಒಳ್ಳೆ ಹೆಸರಾಗುತ್ತೆ. ಸೊ ಒಟ್ಟಿನಲ್ಲಿ Big boss ಬಂದಂತ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಂದು ಒಳ್ಳೆ ಎಂಟರ್ಟೈನ್ಮೆಂಟು, ಹಾಗೆ ಯಾರ್ಯಾರೆಲ್ಲ ಲಾಭ ಮಾಡ್ಕೋಬಹುದು ಅವರೆಲ್ಲ ಲಾಭ ಮಾಡ್ಕೋಬಹುದು. ಈ ತರದ ಒಂದಷ್ಟು ವಿಚಾರಗಳೆಲ್ಲ ತಲೆಯಲ್ಲಿದೆ. ಬಟ್ ಆದ್ರೆ ಇದೇ ತರದ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು, ಇದೇ ತರದ ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಏನಾದರೂ ಹೊರಗಡೆ ಹಾಕಿದ್ರ, Big boss ಅನ್ನ ಸ್ಟಾಪ್ ಮಾಡಿದ್ರ? ಇಲ್ಲ. ಅಲ್ಲಿ ನಡೆದದ್ದು ಏನಪ್ಪಾ ಅಂತಂದ್ರೆ, ಎರಡು ವರ್ಷದ ಕೆಳಗಡೆ ಈ ಜಾಲಿವುಡ್ ಅನ್ನೋ ಸ್ಟುಡಿಯೋಸ್, ಈಗ Big boss ಅನ್ನೋದೇನಿದೆ ಅದು ನಡೀತಾ ಇದ್ದಿದ್ದು ಜಾಲಿವುಡ್ ಅನ್ನೋ ಒಂದು ಸ್ಟುಡಿಯೋದಲ್ಲಿ ನಡೀತಾ ಇತ್ತು. ಸೊ ಜಾಲಿವುಡ್ ಸ್ಟುಡಿಯೋಸ್ನ ನಿಮಗೆ ಒಂದು ಅರ್ಧ ನಾನು ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೋದು ಅಂತಂದ್ರೆ, ನಿಮಗೆ ಡೈರೆಕ್ಟ್ ಎಕ್ಸ್ಪ್ಲೇನ್ ಮಾಡ್ಬೋದು ಅಂದ್ರೆ, ಲೈಕ್ ನೀವೆಲ್ಲ ವಂಡರ್ಲಾ ಹೋಗಿರ್ತೀರ. ಸೊ ವಂಡರ್ಲಾ ಅನ್ನೋದೊಂದು ಯಾವ ರೀತಿ ಒಂದು ಪ್ಯಾಕೇಜ್ ಇರ್ತಕ್ಕಂಥ ಒಂದು ಸ್ಟುಡಿಯೋನೋ, ಸೊ ಅದೇ ರೀತಿ ಒಂದು ಸ್ಟುಡಿಯೋ ಜಾಲಿವುಡ್ ಸ್ಟುಡಿಯೋ ಅಂತಂದೇಳಿ ಬಿಡದಿ ಹೋಗುವಂತ ಒಂದು ರೋಡಲ್ಲಿ ಬರುತ್ತೆ ಅದು ಜಾಲಿವುಡ್ ಸ್ಟುಡಿಯೋ. ಸೊ ಅಲ್ಲಿ ಈ Big boss ನ ಒಂದು ಸೆಪರೇಟ್ ಆ ಒಂದು ಜಾಲಿವುಡ್ ಸ್ಟುಡಿಯೋ ಒಳಗಡೆ ಈ ಒಂದು ಸೆಟ್ ಅನ್ನ ಹಾಕಿರ್ತಾರೆ. ಸೊ ಇಲ್ಲಿಗೆ ಬಂದಿರತಕ್ಕಂಥ ಕಂಪ್ಲೇಂಟ್ ಏನಪ್ಪಾ ಅಂತಂದ್ರೆ, Big boss ಮನೆ, ಎಸ್ಪೆಷಲಿ Big boss ಮನೆಯ ಒಂದು ಕಂಪ್ಲೇಂಟ್ ಏನಪ್ಪಾ ಅಂತಂದ್ರೆ, ವೇಸ್ಟೇಜ್ ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಜಿಲ್ಲಾಡಳಿತ ಜಿಲ್ಲಾಡಳಿತ ಕಡೆಯಿಂದ ಕಂಪ್ಲೇಂಟ್ ಹೋಗಿರುತ್ತೆ. ಈಗಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಲ ಕಂಪ್ಲೇಂಟ್ ಮಾಡಿರ್ತಾರೆ, ನೀವು ಇದನ್ನ ನಿಲ್ಲಿಸ್ಬೇಕಾಗತ್ತೆ. ಅಂದ್ರೆ Big boss ನ ನಿಲ್ಲಿಸ್ಬೇಕು ಅಂತಲ್ಲ, ಅಲ್ಲಿ ಆಗ್ತಕ್ಕಂಥ ಪೊಲ್ಯೂಷನ್ ಏನಿದೆ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಏನಾದ್ರೂ ಬೇರೆ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ವಾಯು ಮಾಲಿನ್ಯ ಆಗೋದು ಅಥವಾ ಜಲ ಮಾಲಿನ್ಯ ಆಗೋದು, ನೀರು ಕಲುಷಿತ ಆಗೋದು, ಅಲ್ಲಿರ್ತಕ್ಕಂಥ ವೇಸ್ಟೇಜ್ನ ತಗೊಂಡೋಗಿ ಹಾಕೋದು, ಅಲ್ಲಿರ್ತಕ್ಕಂಥ ವೇಸ್ಟೇಜ್ ಇಂದ ಅಲ್ಲಿ ಬರ್ತಕ್ಕಂಥ ಟೂರಿಸ್ಟ್ಗಳಿಗೆ ಪ್ರಾಬ್ಲಮ್ ಆಗೋದು, ಅಲ್ಲಿ ಸಾಕಷ್ಟು ಕ್ರಿಯೇಟಿವ್ ಗೇಮ್ಸ್ಗಳನ್ನೆಲ್ಲ ಇರ್ತಕ್ಕಂಥ ಒಂದು ಒಂದ ಒಂದಷ್ಟು ಆಕ್ಟಿವಿಟೀಸ್, ಒಂದಷ್ಟು ಫ್ಯಾಮಿಲೀಸ್ ಬಂದು ಎಂಜಾಯ್ ಮಾಡುವಂಥದ್ದು, ಒಂದಷ್ಟು ಔಟರ್ಸ್ ಬಂದು ಎಂಜಾಯ್ ಮಾಡುವಂಥದ್ದು, ಆ ಥರದೊಂದು ಆಕ್ಟಿವಿಟೀಸ್ ಇರ್ತಕ್ಕಂಥ ಏರಿಯಾ. ಸೊ ಅಲ್ಲಿ ಹೊರಗಡೆಯವರೆಲ್ಲ ಬಂದಾಗ ಒಂದು ನೀಟ್ನೆಸ್ ಅನ್ನ ಕೇಳ್ತಾರೆ, ಒಂದಷ್ಟು ಚೆನ್ನಾಗಿರ್ಬೇಕಂತ ಕೇಳ್ಕೊತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಲ್ದಿ ಆಗಿರ್ಬೇಕು. ನಾವು ಈ ಒಂದು ಜಾಗಕ್ಕೆ ಬಂದು ಹೋಗಿದೀವಿ ಅಂದ್ರೆ ನಾವು ಖುಷಿಯಿಂದ ಹೊರಗಡೆ ಹೋಗ್ಬೇಕು. ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ನ ನಾವು ತಲೆಗೆ ಹಾಕೊಂಡು ಹೋಗ್ಬಾರ್ದು ಅಂತ ಪ್ರತಿಯೊಬ್ಬರು ಕೂಡ ಕೇಳ್ಕೊತಾರೆ. ಸೊ ಈ ಒಂದು ಜಾಲಿವುಡ್ ಅನ್ನೋ ಒಂದು ಸ್ಟುಡಿಯೋದಲ್ಲಿ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಎರಡು ಸಾವಿರ ಕಂಪ್ಲೇಂಟ್ ಮಾಡಿರ್ತಾರೆ. ಏನಪ್ಪಾ ಅಂತಂದ್ರೆ ಇಲ್ಲಿಂದ ಒಂದು ಜಲಮಾಲಿನ್ಯ ಆಗತಕ್ಕಂತ, ವಾಯು ಮಾಲಿನ್ಯ ಆಗ್ತಕ್ಕಂತ ಒಂದಷ್ಟು ಆಕ್ಟಿವಿಟೀಸ್ ನಡೀತಾ ಇದೆ. ಸೊ ಹಾಗಾಗಿ ಪೊಲ್ಯೂಷನ್ ಕಂಟ್ರೋಲ್ ಆಗೋಂಥ ಒಂದಷ್ಟು ವ್ಯವಸ್ಥೆಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ಸಪರೇಟ್ ಆಗಿ ಏನೋ ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ, ಅಂಡರ್ ಗ್ರೌಂಡ್ ವ್ಯವಸ್ಥೆನೋ ಏನೋ ಮಾಡ್ಬೇಕಾಗುತ್ತೆ. ಬಟ್ ಅದನ್ನ ಕಿವಿಗೆ ಹಾಕೊಳ್ಳದೆ ಇವರು ಲೇಜಿ ಮಾಡಿರ್ತಾರೆ. ಏ ಬಾರಿ ನಾನು ನೋಡ್ಕೋತೀವಿ, ನಾವು ನೋಡ್ದೇ ಇರೋದ, ಏನ್ ದುಡ್ಡು ಬಿಸಾಕಿದ್ರೆ ನಡೆದೋಗುತ್ತೆ ಹಂಗೆ ಹಿಂಗೆ ಅಂತಂದೇಳಿ ಲೇಜಿ ಮಾಡಿರ್ತಾರೆ. ಸೊ ಆ ಲೇಜಿ ಮಾಡಿ ಇವತ್ತಿನ ದಿನ ಕುತ್ತಿಗೆಗೆ ಬಂತು. ಸೊ ಇದು ಇವತ್ತು ಕುತ್ತಿಗೆಗೆ ಬಂದಿದ್ದು ಇವತ್ತೇ ಏನಾದ್ರು ಬರ್ಲೇಬೇಕು, ಇಲ್ಲಾಂದ್ರೆ ಇವತ್ತು ಈ ರೀತಿ ಏನಾದ್ರು ಸೀರಿಯಸ್ ಆಗ್ಲಿಲ್ಲ ಅಂತಂದ್ರೆ ನಾಳೆ ದಿನ ಯಾರಿಗಾದ್ರೂ ಎಫೆಕ್ಟ್ ಆಗ್ತಾ ಇತ್ತಾ? ಇಲ್ಲ. ಇದನ್ನ ನಮ್ಮ ಕರ್ನಾಟಕದಲ್ಲೇ ಆಗ್ಲಿ ನಮ್ಮ ಇಂಡಿಯಾದಲ್ಲಾಗ್ಲಿ ಈ ತರದನ್ನ ನಾವು ಒಂಥರ ಸುಲಭ ಶೌಚಾಲಯ ಅಂತೀವಲ್ಲ ಆ ತರ ಇದೊಂದು ಫ್ರೀ ಸರ್ವಿಸ್. ಇದು ಹೆಂಗೆ ಅಂದ್ರೆ ಫೇಮಸ್ ಆಗೋದಕ್ಕೆ ಒಂದು ನೀಟಾಗಿ ಇರ್ತಕ್ಕಂಥ ಒಂದು ಈಸಿ ವೇ. ಬಿಗ್ ಬಾಸ್ ಅನ್ನೋದು ತುಂಬಾ ಈಸಿ ವೇ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಬಿಗ್ ಬಾಸ್ ಅನ್ನೋ ಹೆಸರನ್ನೇ ಆ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದಕ್ಕೆ ಸಾಕಷ್ಟು ಜನ ಸರ್ಕಸ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಹುಚ್ಚಾಟಗಳನ್ನ ಮೆರೀತಾ ಇದ್ದಾರೆ. ಇನ್ಯಾರೋ ಬಿಗ್ ಬಾಸ್ಗೆ ಹೋಗ್ಬೇಕು, ಬಿಗ್ ಬಾಸ್ ನನ್ನನ್ನು ಕರ್ಕೊಳ್ಳಿ ನನ್ನನ್ನು ಕರ್ಕೊಳ್ಳಿ ಅಂತ ಕಿತ್ತಾಡ್ತಾ ಇದ್ದಾರೆ. ಸೊ ಈ ತರ ಒಂದಷ್ಟು ಪಾಪ್ಯುಲಾರಿಟಿ ಇರ್ತಕ್ಕಂಥ ಒಂದು ಶೋ ಬಿಗ್ ಬಾಸ್ ಶೋ, ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೂ ಕೂಡ ತಪ್ಪಿಲ್ಲ. ಸೊ ಈ ತರದೊಂದು ರಿಯಾಲಿಟಿ ಶೋದಲ್ಲಿ ಈಗ ಸಡನ್ ಆಗಿ ಫೇಮಸ್ ಆಗ್ಬೇಕು ಅಂತಂದ್ರೆ ಇಂಥ ಸಂದರ್ಭದಲ್ಲೇ ಈಗ ಬಿಗ್ ಬಾಸ್ ಮುಗಿದ ಮೇಲೆ ಆ ಒಂದು ಜಾಲಿವುಡ್ ಸ್ಟುಡಿಯೋಗೆ ಬ್ರೇಕ್ ಹಾಕೋದ್ರಿಂದ, ಅವಾಗ ಏಕಾಏಕಿ ಮುಚ್ಚೋದ್ರಿಂದ ಅದಷ್ಟು ಹೈಲೈಟ್ ಆಗಲ್ಲ, ನಮ್ಗೆ ಹೆಸರು ಬರಲ್ಲ, ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಗೆ ಒಂದು ಹೆಸರು ಬರೋದಿಲ್ಲ, ಈಗ ಇರ್ತಕ್ಕಂಥ ಸರ್ಕಾರಕ್ಕೆ ಹೆಸರು ಬರೋದಿಲ್ಲ. ಸೊ ಹಾಗಾಗಿ ಈಗ ಅಟ್ ಪ್ರೆಸೆಂಟ್ ಬಿಗ್ ಬಾಸ್ ಆ ಒಂದು ಸ್ಟುಡಿಯೋದಲ್ಲಿ ನಡೀತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಬ್ರೇಕ್ ಹಾಕಿ ಅಲ್ಲಿಗೆ ಸೀಲ್ ಗುದ್ಬಿಟ್ಟು ಬಿಗ್ ಬಾಸ್ ಮನೆನ ಮುಚ್ಚಾಕ್ಬಿಟ್ರೆ ಇದು ಒಳ್ಳೆ ಹೆಸರಾಗುತ್ತೆ, ನಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ. ನಾವೇನು ಪ್ರಮೋಷನ್ ಮಾಡೋಂಥ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಆಗಿ ಅದಷ್ಟಿಗೆ ಅದೇ ಪ್ರಮೋಷ್ ಪ್ರಮೋಷನ್ ಆಗ್ಬಿಡುತ್ತೆ. ಇದು ನಮ್ಮ ನಮ್ಮಲ್ಲಿ ಮಾತ್ರ, ನಮ್ಮ ಸರ್ಕಾರದಲ್ಲಿ ಮಾತ್ರ ತುಂಬಾ ಖುಷಿ ಆಗುತ್ತೆ. ಹಂಗಂತ ಅದು ಮುಚ್ಚಿರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಟು ಬಿ ಆನೆಸ್ಟ್, ಅಲ್ಲಿ ಏನೇ ಒಂದು ಪೊಲ್ಯೂಷನ್ ಆಗಿರ್ಲಿ, ಅಲ್ಲಿಂದ ಯಾವ್ದಾದ್ರು ಬೇರೆ ಸಾರ್ವಜನಿಕರಿಗೆ ತಪ್ಪು ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ, ಸೊ ಅದಕ್ಕೆ ಏನಾದ್ರು ಬ್ರೇಕ್ ಹಾಕಿದಾರೆ ಅಂದ್ರೆ ಒಪ್ಕೋತೀನಿ, ಖುಷಿ ವಿಚಾರ, ಒಪ್ಕೊಳ್ಳೋಣ. ಆದ್ರೆ ಇದೇ ಸಂದರ್ಭ ಅದು ಇವಾಗಷ್ಟೇ ಆಗಿರೋದಲ್ಲ. ಫಸ್ಟ್ ಆಫ್ ಆಲ್ ಇದು ಬಿಗ್ ಬಾಸ್ ಮನೆಯಿಂದಾನೇ ಆಗಿರೋದಲ್ಲ, ಜಾಲಿವುಡ್ ಅನ್ನೋ ಒಂದು ಸ್ಟುಡಿಯೋದಲ್ಲಿ ಆಗಿರ್ತಕ್ಕಂಥ ಮಿಸ್ಟೇಕ್ ಇದೆ. ಆಕ್ಚುಲ್ ಆಗಿ ಬಂದು ಜಾಲಿವುಡ್ ಸ್ಟುಡಿಯೋದ್ರಿಂದ ಆಗಿರ್ತಕ್ಕಂಥ ಮಿಸ್ಟೇಕ್ಸ್, ಅವರ ಮಿಸ್ಟೇಕ್ಸ್ ಇಂದ ಆಗಿರ್ತಕ್ಕಂಥದ್ದು. ಅದಕ್ಕೂ ಬಿಗ್ ಬಾಸ್ ತಂಡಕ್ಕೂ ಸಂಬಂಧ ಇಲ್ಲ. ಆದ್ರೂ ಕೂಡ ಆ ಒಂದು ಸ್ಟುಡಿಯೋದಲ್ಲಿ ಇವರು ಒಂದು ಮನೆ ಇದ್ದಂಗೆ ಬಿಗ್ ಬಾಸ್ ಒಂದು ಓಪನ್ ಒಂದು ಸ್ಟುಡಿಯೋನ ಕಟ್ಕೊಂಡು ಇವರೊಂದು ಸೆಟ್ ಹಾಕೊಂಡು ಅಲ್ಲಿ ಬಿಗ್ ಬಾಸ್ ಶೋನ ನಡೆಸ್ತಾ ಇದ್ರು. ನಾವುಗಳೆಲ್ಲ ನೋಡೋದು ಬರೀ nine thirty to ten thirty, ಶನಿವಾರ ಭಾನುವಾರ ನೈನ್ ಇಂದ ಶುರುವಾಗುತ್ತೆ, ಈ ತರದಷ್ಟೇ ನಾವು ನೋಡಿರೋದು. One one and half hours ಮಾತ್ರ ಬಿಗ್ ಬಾಸ್ ಅಂದ್ಕೊಂಡಿದ್ದೀರಾ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಆಕ್ಟಿವ್ ಆಗಿರ್ಬೇಕಾಗುತ್ತೆ. Because ಆ ಒಂದು ಸೆಟ್ ಅಲ್ಲಿ ಎವ್ರಿ ಡೇ ಒಂದು ಐನೂರಿಂದ ಆರ್ನೂರು ಜನ technicians, set set workers, production ಅವರು, ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಎಡಿಟಿಂಗ್ ಟೇಬಲ್ ಅವರು, ಆಮೇಲೆ ಬೇರೆ ಬೇರೆ ಇದೇ ಥರದ್ದು ಈ ತರದ ಒಂದಷ್ಟು ಡಿಪಾರ್ಟ್ಮೆಂಟ್ಗಳು ಅಲ್ಲಿ ಕೆಲಸ ಮಾಡುತ್ತೆ. So twenty four into seven ಒಂದು ಮೂರು ಶಿಫ್ಟ್ ಮಾಡಿಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಕೆಲಸ ಒಂದೇ ಸಲ ಕಿತ್ಕೊಂಡಂಗೆ ಆಗೋಯ್ತು. ನಾನು ಬಿಗ್ ಬಾಸ್ ಮುಚ್ಚಿದ ತಪ್ಪು ಅಂತ ಹೇಳ್ತಾ ಇಲ್ಲ, ನಿಲ್ಸಿದ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಅಷ್ಟು ಜನರ ಕೆಲಸಕ್ಕೆ ಒಂದೇ ಸಲ ಗೂಟ ಹೊಡೆದಿದ್ದು ತಪ್ಪಾಗೋಯ್ತು ಅಂತ ಅನಿಸ್ತಾ ಇದೆ ನನಗನ್ಸಿದ್ದು ನಾನು ಹೇಳ್ತಾ ಇರೋದು. ಯಾಕೆಂದ್ರೆ ನಾವುಗಳೆಲ್ಲ ನೋಡೋದು ಬರೀ ಹದಿನೆಂಟು ಜನ ಇರ್ತಕ್ಕಂಥ ಒಂದು ಶೋ ಮಾತ್ರ ನಾವು ನೋಡ್ತೀವಿ. ಆ ಒಂದು ಹದಿನೆಂಟು ಜನ ಇರ್ತಕ್ಕಂಥ ಶೋನ ಇಟ್ಕೊಂಡು ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಅದರ ಬ್ಯಾಕ್ ಸೈಡ್ ಅಲ್ಲಿ ಐನೂರರಿಂದ ಆರ್ನೂರು ಜನ ಕೆಲಸ ಮಾಡ್ತಾ ಇರ್ತಾರೆ. ಇದನ್ನ ಯಾರೂ ಕೂಡ ನೋಡಲ್ಲ, ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಅಲ್ಲಿ ಈ ತರದೊಂದು ಪಾಯಿಂಟ್, ಈ ತರ ಒಂದು ಟ್ರೆಂಡ್ ಅಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಮುಚ್ಚಿಸ್ಬಿಟ್ರೆ ನಮ್ಮ ಸರ್ಕಾರಕ್ಕೆ ಒಂದೊಳ್ಳೆ ಹೆಸರು ಬರುತ್ತೆ ಅಂತಂದೇಳಿ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ಇಂಥ ಸಂದರ್ಭದಲ್ಲಿ ಹೋಗಿ ಬ್ರೇಕ್ ಹಾಕಿ ನಿಲ್ಸಿದ್ದಾರೆ. ಇದು ಎಷ್ಟರ ಮಟ್ಟಕ್ಕೆ ಸರಿ, ಎಷ್ಟರ ಮಟ್ಟಕ್ಕೆ ತಪ್ಪು ನನಗೆ ಗೊತ್ತಿಲ್ಲ, ಅದನ್ನ ನೀವುಗಳು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗಾದ್ರೆ ಈಗಲೇ ಯಾಕೆ ನಿಲ್ಸ್ಬೇಕಾಗಿತ್ತು ಅಂತಂದ್ರೆ ಅದು ಫೇಮಸ್ ಆಗೋದಕ್ಕೆ ಅಂತ ನಾವು ಡೈರೆಕ್ಟ್ ಆಗಿ ಹೇಳ್ಬೋದು. ನಮ್ಮ ದೇಶದಲ್ಲಿ ಸಾಕಷ್ಟು ರೋಡ್ ಪ್ರಾಬ್ಲಮ್ಗಳಿದೆ, ಅವನ್ ಯಾರು ಕೂಡ ಬ್ರೇಕ್ ಹಾಕಲ್ಲ. ಅದನ್ನ ಹೊರತುಪಡಿಸಿ ಸಾಕಷ್ಟು ಕಡೆ ರೋಡ್ಗಳಾಗ್ಲಿ, ವಾಟರ್ ಪ್ರಾಬ್ಲಮ್ ಆಗ್ಲಿ, ಹಳ್ಳಿಗಳಲ್ಲಾಗ್ಲಿ ಒಂದಷ್ಟು ಸಾಕಷ್ಟು ಹುಡುಕ್ತಾ ಹೋದ್ರೆ ಸಾಕಷ್ಟು ಪ್ರಾಬ್ಲಮ್ಸ್ಗಳಿದೆ. ಅಲ್ಲೆಲ್ಲೂ ಕೂಡ ಯಾರು ಹೋಗಿ ಓಕೆ ಈ ಪ್ರಾಬ್ಲಮ್ ಇದೆ, ಇದನ್ನ ಸ್ಟಾಪ್ ಮಾಡೋಣ, ಇದನ್ನ ಸ್ಟಾಪ್ ಮಾಡೋಣ, ಈ ತರ ಇಲ್ಲ. ಆಮೇಲೆ ಸಾಕಷ್ಟು ಕೆಟ್ಟ ಕೆಟ್ಟ ಹೊಗೆ, ಈಗ ವೇಸ್ಟೇಜ್ ಬರ್ತಕ್ಕಂಥ ಕಾರ್ಖಾನೆಗಳಿದೆ, ಫ್ಯಾಕ್ಟ್ರಿಗಳಿದೆ, ಅಲ್ಲಿ ಯಾರು ಕೂಡ ಹೋಗಿ ಬ್ರೇಕ್ ಹಾಕಲ್ಲ. ಯಾಕಂದ್ರೆ ಹೆಸರು ಬರಲ್ವಲ್ಲ, ಸುಮ್ಮನೆ ಏಕಾಏಕಿ ಹೋಗಿ ಒಂದು ಫ್ಯಾಕ್ಟ್ರಿ ನಿಲ್ಸೋದ್ರಿಂದ ಒಂದು ಹೆಸರು ಬರೋದಿಲ್ಲ. ಸೊ ಈ ತರ ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಒಂದು ಸ್ಟುಡಿಯೋದಲ್ಲಿ ಚಿಕ್ಕದಾಗಿರ್ತಕ್ಕಂಥ ಒಂದೇ ಒಂದು ಸಣ್ಣ ಪಾಯಿಂಟ್ ಇಟ್ಕೊಂಡು ನಾನು ಸ್ಟಾಪ್ ಮಾಡಿದ್ರು ಕೂಡ ಅದು ಒಳ್ಳೆ ಹೆಸರಾಗುತ್ತೆ, ಒಂದು ರೆವಲ್ಯೂಷನ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನಮ್ಮಲ್ಲಿ ಯಾರೋ ರೋಡ್ ಸರಿ ಇಲ್ಲ ಅಂತಂದೇಳಿ ನಾವು ಅಲ್ಲೋಗಿ ರೋಡ್ ಸ್ಟಾಪ್ ಮಾಡಿದ್ರು, ಈ ಒಂದು ರೋಡ್, ಈ ಒಂದು ರಸ್ತೆ ರೆಡಿ ಆಗೋವರೆಗೂ ನಾವು ಈ ರಸ್ತೆಯಲ್ಲಿ ಯಾರನ್ನು ಓಡಾಡಕ್ ಬಿಡೋದಿಲ್ಲ ಅಂತ ಬ್ರೇಕ್ ಹಾಕಿದ್ರು ಕೂಡ ಜನ ಅದಕ್ಕೆ ಆಪೋಸಿಟ್ ಆಗ್ತಾರೆ. ಅದು ಅಷ್ಟು ಟ್ರೆಂಡ್ ಆಗಲ್ಲ, ಅದು ನಮ್ಗಷ್ಟು ಹೆಸರು ತಂದು ಕೊಡಲ್ಲ. ಅದೇ ಯಾವ್ದೋ ಫ್ಯಾಕ್ಟ್ರಿಗೆ ಹಾಕಿದ್ರು ಅಷ್ಟೇ, ಯಾವ್ದೋ ಫ್ಯಾಕ್ಟ್ರಿಲಿ ಯಾವ್ದೋ ವೇಸ್ಟ್ ಆಗಿ ವೇಸ್ಟೇಜ್ ಬರ್ತಾ ಇದೆ, ಯಾವ್ದೋ ಕೆಮಿಕಲ್ ಫ್ಯಾಕ್ಟ್ರಿ ಹೊಗೆಯಿಂದ ಎಷ್ಟೋ ಜನ ಹಳ್ಳಿಗಳ ಹಳ್ಳಿಲಿ ಇರ್ತಕ್ಕಂಥವ್ರ ಪ್ರಾಣಕ್ಕೆ ಹಾನಿ ಆಗ್ತಾ ಇದೆ, ಈ ತರದನ್ನ ಮಾಡೋದ್ರಿಂದ ಹ್ಮ್ ಹ್ಮ್ ಅದಷ್ಟು ರೆವಲ್ಯೂಷನ್ ಆಗಲ್ಲ, ಅದಷ್ಟು ಹೆಸರು ಬರೋದಿಲ್ಲ, ಅಷ್ಟು ಬೇಗ ವೈರಲ್ ಆಗಲ್ಲ. ಸೊ ಈ ತರದ ಪಾಯಿಂಟ್ಗಳನ್ನ ಇಟ್ಕೊಂಡು ಅಳ್ಳಾಡ್ಸೋದ್ರಿಂದ ಬೇಗ ಪಾಪ್ಯುಲರ್ ಆಗ್ಬೋದು ಅಂತ ನಮ್ಮ ಸರ್ಕಾರದ ಪ್ಲಾನ್ ತುಂಬಾ ಚೆನ್ನಾಗಿದೆ. ಅಪ್ರಿಷಿಯೇಟ್ ಮಾಡೋಣ, ನಾವೆಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡೋಣ. ಈಗ ಕೊನೆಯದಾಗಿ ಈ ಒಂದು ಸುದ್ದಿ ಎರಡು ವರ್ಷದ ಕೆಳಗಡೆ, ಅಂದ್ರೆ ಬಿಗ್ ಎರಡು ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ನೋಟಿಸ್ ಬಂದಿರುತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ, ಅಂದ್ರೆ ಜಿಲ್ಲಾಡಳಿತ ಜಿಲ್ಲಾಡಳಿತ ಕಡೆಯಿಂದ ನಮ್ಮ ಆ ಒಂದು ಜಾಲಿವುಡ್ ಸ್ಟುಡಿಯೋ ಏನಿದೆ ಅವರಿಗೆ ನೋಟಿಸ್ ಬಂದಿರುತ್ತೆ. ಅವರು ಲೇಜಿ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಲೇಜಿ ಮಾಡಿದ್ದರಿಂದ ಈ ಸಂದರ್ಭದಲ್ಲಿ ಅದಕ್ಕೆ ವಾಪಸ್ ಈಗ ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಂಡಿದ್ದಾರೆ. ಈ ಬಿಡದಿ ಭಾಗದಲ್ಲಿರ್ತಕ್ಕಂಥ ಈ ಒಂದು ಸ್ಟುಡಿಯೋಗೆ ರಾಮನಗರ ಮೂಲದ ತಹಸೀಲ್ದಾರರು ಹೋಗಿ ಇಮಿಡಿಯೇಟ್ಲಿ ಏಕಾಏಕಿಯಲ್ಲಿ ಅಟ್ಯಾಕ್ ಮಾಡಿ ಇನ್ ಒಂದ್ ಒಂದ್ ಗಂಟೆ ಹದಿನೈದು ಅಂದ್ರೆ ಹತ್ತತ್ರ ನಾವು ಒಂದೂವರೆ ಗಂಟೆ ಟೈಮ್ ಕೊಡ್ತೀವಿ. ಒಂದೂವರೆ ಗಂಟೆ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಅಷ್ಟು ಜನ ಕಂಟೆಸ್ಟೆಂಟ್ ಆಚೆ ಬರಬೇಕು. ಬಿಗ್ ಬಾಸ್ ಮನೆನ ನಾವು ಸೀಸ್ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಬರೀ ಬಿಗ್ ಬಾಸ್ ಮನೇನ ಸೀಸ್ ಮಾಡ್ತಾ ಇದಾರ ಅಥವಾ ಆಲ್ ಜಾಲಿವುಡ್ ಸ್ಟುಡಿಯೋನ ಸೀಸ್ ಮಾಡ್ತಾ ಇದಾರ?
ನನ್ನ ಪ್ರಕಾರ ಜಾಲಿವುಡ್ ಸ್ಟುಡಿಯೋಸ್ ಅವರ ಒಂದು ಮಿಸ್ಟೇಕ್ಸ್ ಇಂದ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಹೊರಗಡೆ ಹಾಕಿದ್ದಾರೆ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಯಾವುದೋ ಒಂದು ಸೀಕ್ರೆಟ್ ಆಗಿರ್ತಕ್ಕಂಥ ಮಿನಿ ಸ್ಟುಡಿಯೋದಲ್ಲಿ ಅವ್ರನ್ನ ಲಾಕ್ ಮಾಡಿದ್ದಾರೆ. ಗೊತ್ತಿಲ್ಲ ಅವ್ರನ್ನೆಲ್ಲ ಮನೆ ಕಳಿಸ್ತಾರಾ ಅಥವಾ ಹೊರಗಡೆ ಕಳಿಸ್ತಾರಾ ಅಥವಾ ಬೇರೆ ಇಮಿಡಿಯೇಟ್ ಬೇರೆ ಯಾವ್ದಾದ್ರು ಸೆಟ್ಟಿಗೆ ಶಿಫ್ಟ್ ಮಾಡ್ತಾರಾ. ಯಾಕೆ ಅಂತಂದ್ರೆ ಇದು ಶೂಟಿಂಗ್ ಕೆಟ್ಟೋಗಿದ್ದಲ್ಲ, ಈ ಮನೇಲಿ ಶೂಟಿಂಗಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂದ ತಕ್ಷಣ ಪಕ್ಕದ ಮನೇಲಿ ಹೋಗಿ ಶೂಟಿಂಗ್ ಮಾಡೋದಕ್ಕೆ ಅಥವಾ ಪಕ್ಕದ ಹಳ್ಳಿಲಿ ಹೋಗಿ ಶೂಟಿಂಗ್ ಮಾಡೋದಕ್ಕೆ, ಒಂದು ಬಿಗ್ ಬಾಸ್ ಮನೆ ನಡೆಯೋದಕ್ಕೆ ಒಂದು ವರ್ಷಗಳ ಕಾಲ ಸೆಟ್ ಹಾಕಿ ರೆಡಿ ಮಾಡಿರ್ತಾರೆ. ಯಾಕೆಂದ್ರೆ ಇಲ್ಲೇ ಸೆನ್ಸರ್ ಇರಬೇಕು, ಇಲ್ಲೇ ಕ್ಯಾಮ್ರಾ ಇರಬೇಕು, ಇಲ್ಲೇ ವರ್ಕ್ ಆಗಬೇಕು, ಇಲ್ಲೇ ಓಡಾಡಬೇಕು, ಇಲ್ಲೇ ತಿನ್ಬೇಕು, ಇಲ್ಲೇ ಮಲಗಬೇಕು, ಇಲ್ಲೇ ಟಾಯ್ಲೆಟ್ ಇರಬೇಕು ಅಂತೇಳಿ. ಸೊ ಈ ತರ ಸೆಟ್ ಮಾಡಿರ್ತಾರೆ. ಸೊ ಈಗ ಏಕಾಏಕಿ ಆ ಒಂದು ಸ್ಟುಡಿಯೋನ ಕಿತ್ಕೊಂಡಾಗ, ಆ ಒಂದು ಸ್ಟುಡಿಯೋನ ಸ್ಟಾಪ್ ಮಾಡಿದಾಗ, ಆ ಒಂದು ಸ್ಟುಡಿಯೋ ಸೀಸ್ ಮಾಡಿದಾಗ ಏಕಾಏಕಿ ಅಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ಕರ್ಕೊಂಡೋಗಿ ಬೇರೆ ಕಡೆ ಆಟ ಆಡ್ಸೋದಕ್ಕೆ ಆಗೋದಿಲ್ಲ. At least minimum range of times ಬೇಕಾಗುತ್ತೆ, ಒಂದು ಮಿನಿಮಮ್ ರೇಂಜ್ ಟೈಮ್ ಬೇಕಾಗುತ್ತೆ. ಅದು ಬರೀ ಒಂದು ವಾರ ಆಗಲ್ಲ, ಒಂದು ತಿಂಗಳಾದರೂ ಮಿನಿಮಮ್ ಒಂದು ತಿಂಗಳಾದರೂ ಬೇಕಾಗುತ್ತೆ. ಎಮರ್ಜೆನ್ಸಿಗೆ ರೆಡಿ ಮಾಡ್ತಾರೆ ಅಂದ್ರೂ ಕೂಡ. ಬಟ್ ನನ್ನ ಒಂದು ಅನಿಸಿಕೆ, ಬಹುಶಃ ಈ ಒಂದು ಕೇಸ್ ಏನಿದೆ ಇದು ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿರೋದ್ರಿಂದ, ಈ ಒಂದು ಶೋನ ವಿತರಕರು ಬಾಂಬೆ ಮೂಲದವರಾಗಿರೋದ್ರಿಂದ, ಕಲರ್ಸ್ ಕನ್ನಡದ ದೊಡ್ಡ ಒಂದು ವಿಭಾಗ ಇದರಲ್ಲಿ ಎಂಟ್ರಿ ಆಗಿರೋದ್ರಿಂದ ಬಹುಶಃ ಈ ಒಂದು ಕೇಸನ್ನ ಆದಷ್ಟು ಬೇಗ ಗೆದ್ದುಬಿಟ್ಟು ಸಾಲ್ವ್ ಮಾಡ್ಕೊಂಡು ಅದಾದ ನಂತರ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ಕಳಿಸಿ ಮತ್ತೆ ಶುರು ಮಾಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಇದು ಹೊರಗಡೆ ಒಂದು ಪುಕಾರ್ ಕೂಡ ನಡೀತಾ ಇದೆ. ಈಗ ಮನೆ ಕಳಿಸ್ಬಿಡ್ತಾರಾ, ಅದೆಲ್ಲ ನಡೆಯೋದಿಲ್ಲ. ನನ್ನ ಒಂದು ಅನಿಸಿಕೆ ಏನ್ ಹೇಳ್ತಾ ಇದ್ದೀನಿ, ಬಹುಶಃ ಕಳ್ಸೋದಿಲ್ಲ ಅಂತ ಅನ್ಕೊಂತೀನಿ. ಅಪ್ಪಿ ತಪ್ಪಿ ಕಳ್ಸಿದ್ರು ಕೂಡ ಒಂದು ಸ್ಮಾಲ್ ಬ್ರೇಕ್ ಅನ್ನ ತಗೊಂಡು ಶುರು ಮಾಡ್ಬೇಕಾಗತ್ತೆ. ಆ ರೀತಿ ಶುರು ಮಾಡಿದಾಗ ಆಲ್ರೆಡಿ ಹತ್ತು ದಿನಗಳನ್ನ ಕಳೆದಿರ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡು ಮತ್ತೆ ಹೊಸದಾಗಿ ಶುರು ಮಾಡ್ತಾರೋ ಅಥವಾ ಈ ಹತ್ತು ದಿನಗಳನ್ನ ಕನ್ಸಿಡರ್ ಮಾಡಿ ಮತ್ತೆ ಶುರು ಮಾಡ್ತಾರೋ ಗೊತ್ತಿಲ್ಲ, ಅಥವಾ ಶುರುನೇ ಮಾಡಲ್ವೋ ಅದು ಕೂಡ ಗೊತ್ತಿಲ್ಲ. Because ನನ್ನ ಒಂದು ಅನಿಸಿಕೆ ಏನಂದ್ರೆ, ಈ ಒಂದು ಶೋ ತುಂಬಾ ದೊಡ್ಡ ರಿಯಾಲಿಟಿ ಶೋ ಆಗಿರೋದ್ರಿಂದ, ಒಂದು ಇದರ ವಿತರಕರು ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಇರೋದ್ರಿಂದ ಡೆಫಿನೆಟ್ಲಿ ಇದನ್ನ ಕೋರ್ಟಲ್ಲಿ ಅದೇನ್ ಪೇ ಮಾಡ್ಬೋದು ಅದನ್ನ ಮಾಡಿ ಅದರ ಒಂದು ಪೆನಾಲ್ಟಿ ಏನಿದೆ ಅದನ್ನ ಕಟ್ಬಿಟ್ಟು ಮತ್ತೆ ಶುರು ಮಾಡ್ತಾರೇನೋ ಅಂತ ನನ್ನ ಒಂದು ಅನಿಸಿಕೆ. ಗೊತ್ತಿಲ್ಲ ಬಿಗ್ ಬಾಸ್ ನಿಮ್ಗೆ ಮತ್ತೆ ವಾಪಸ್ ಶುರು ಆಗ್ಬೇಕಾ ಬೇಡವಾ ಅಂತ. ಶುರು ಆಗ್ಬೇಕು ಅಂತ ಅನ್ಕೊಂಡ ತಕ್ಷಣ ನಾಳೆನೇ ಶುರು ಆಗೋದಿಲ್ಲ. Because ಅದಕ್ಕೆ ವಾಪಸ್ ಅದೇ ಮನೆ ಓಪನ್ ಆಗ್ಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಬೇರೆ ಏನು ಮಾಡೋಕ್ಕಾಗಲ್ಲ. ಈಗ ಆ ಒಂದು ಮನೆನ ವಾಪಸ್ ಅವ್ರು ಓಪನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೇ ಆದ್ರೆ ಅದಕ್ಕಿರ್ತಕ್ಕಂಥ ದಾರಿ ಏನಪ್ಪಾ ಅಂತಂದ್ರೆ, ಆ ಒಂದು ಪೊಲ್ಯೂಷನ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಆದಷ್ಟು ಬೇಗ ಅದಕ್ಕೊಂದು ಒಂದಷ್ಟು ನಾಕಾಬಂದಿಗಳನ್ನ ಹಾಕ್ಬೇಕಾಗತ್ತೆ. ಯಾವ ರೀತಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ವಾಯು ಮಾಲಿನ್ಯ ಆಗ್ತಾ ಇದ್ರೆ ಅದಕ್ಕೆ ಯಾವ ರೀತಿ ಡೈವರ್ಷನ್ ಕೊಡ್ಬೋದು, ಆ ರೀತಿ ಡೈವರ್ಷನ್ ಕೊಡ್ಬೇಕಾಗತ್ತೆ. ಹಾಗೆ ಒಂದು ಪೊಲ್ಯೂಷನ್ ಕಂಟ್ರೋಲ್, ಈಗ ಜಲ ಮಾಲಿನ್ಯ, ವಾಟರ್ ಯಾವ ರೀತಿ ಪೊಲ್ಯೂಟ್ ಆಗ್ತಾ ಇದೆ ಅಲ್ಲಿ ಅಲ್ಲಿ ಬರ್ತಕ್ಕಂಥ ವಾಟರ್, ಸೊ ಅದನ್ನ ಯಾವ ಕಡೆ ಡೈವರ್ಟ್ ಮಾಡ್ಬೋದು ಅಥವಾ ಯಾವ್ದಾದ್ರು ಅಂಡರ್ ವಾಟರ್ ಮೂಲಕ, ಅಂಡರ್ ಗ್ರೌಂಡ್ ಮೂಲಕ ಎಲ್ಲಾದ್ರೂ ಕಳಿಸುವಂತ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಸೊ ಇದಕ್ಕೆ ಅಟ್ಲೀಸ್ಟ್ ಒಂದು minimum three to four days ಆದ್ರೂ ಟೈಮ್ ತಗೊಂಡು ಈ ಒಂದು ಪ್ರೊಸೆಸ್ ಅನ್ನ ಮಾಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ಇದಿಷ್ಟು ಸ್ನೇಹಿತರೆ, ಬಿಗ್ ಬಾಸ್ ಯಾಕೆ ಇಮಿಡಿಯೇಟ್ಲಿ ಏಕಾಏಕಿ ಸ್ಟಾಪ್ ಮಾಡಿದ್ರು, ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಅಷ್ಟು ಜನ ಕಂಟೆಸ್ಟೆಂಟ್ಗಳು ಯಾಕೆ ಆಚೆ ಬಂದ್ರು, ಈ ಒಂದು ಪ್ರಶ್ನೆಗೆ ನೀವೆಲ್ಲ ಕೇಳ್ತಿದ್ದಂತ ಪ್ರಶ್ನೆಗೆ ನಾನು ಕೊಟ್ಟಿರ್ತಕ್ಕಂಥ ಉತ್ತರ ಇದಿಷ್ಟು ಮಾಹಿತಿ. ಮತ್ತೆ ಸಿಗೋಣ ಈ ಒಂದು ವಿಷಯ ಮತ್ತೆ ಏನಾದರೂ ನೆಕ್ಸ್ಟ್ ಲೆವೆಲ್ಗೆ ಹೋದಾಗ ಆ ಒಂದಷ್ಟು ಅಪ್ಡೇಟ್ಸ್ಗಳನ್ನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.